ಇನ್ನು ಬಂಟ್ವಾಳದಲ್ಲಿ ನಡೆದಂತಹ ರಹಿಮಾನ್ ಹತ್ಯೆ ಪ್ರಕರಣದ ಬೆನ್ನಲ್ಲೇ ಆಕ್ರೋಶ ಭುಗಿಲೆದ್ದಿದೆ. ಸರ್ಕಾರಕ್ಕೆ ಮುಸ್ಲಿಂ ಮುಖಂಡರು ಎಚ್ಚರಿಕೆ ಸಂದೇಶ ರವಾನಿಸ್ತಾ ಇದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಬದಲಾವಣೆಗೆ ಪಟ್ಟಿಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವ ಗುಂಡೂರಾವ್ ಬದಲಾವಣೆ ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಪ್ರಭಾವಿ ಮುಸ್ಲಿಂ ನಾಯಕರಿಂದ ಈ ಒತ್ತಡ ಕೇಳಿಬರ್ತಾ ಇದೆ. ಮುಸ್ಲಿಂ ನಾಯಕರ ಮೂಲಕ ಸಿಎಂ ಡಿಸಿಎಂಗೆ ಒತ್ತಡ ಹಾಕ್ತಿದ್ದಾರೆ. ರಹಿಮಾನ್ ಹತ್ಯೆ ಬಳಿಕ ಗೃಹ ಇಲಾಖೆಯ ಕಾರ್ಯವೈಖರಿಗೆ ಈ ಭಾಗದ ಮುಸ್ಲಿಂ ಮುಖಂಡರಿಂದ ಕಿಡಿ. ಗೃಹ ಸಚಿವ ಪರಮೇಶ್ವರ್ ಸಮುದಾಯದ ನೋವನ್ನ ಕೇಳಿಸ್ಕೊಳ್ತಿಲ್ಲ, ಉಸ್ತುವಾರಿ ಸಚಿವ ಗುಂಡೂರಾವ್ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಿದ್ದಾರೆ ಅನ್ನೋದು ಅವರ ಆರೋಪ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆಯಾಗಿದೆ, ಸಾಲು ಸಾಲು ಹತ್ಯೆಗಳಾಗ್ತಾ ಇದೆ. ಸದ್ಯಕ್ಕೆ ಇಲ್ಲಿನ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಮುಖಂಡರುಗಳು ಒಂದು ತೀರ್ಮಾನಕ್ಕೆ ಬಂದಿರುವಂಥದ್ದು
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋವೇ, ನಾನೇ ಬಾಸ್ ಆಗ್ತೀನಿ.
ಬಾಸ? ಅದೇಗೆ?
Boss Wallah.
Boss Wallah. Be the boss.
ಸಾಮೂಹಿಕ ರಾಜೀನಾಮೆ ಅಂತೇಳಿ ಈಗ ಸದ್ಯಕ್ಕೆ ಮಾಜಿ ಮೇಯರ್ ಆಗಿದ್ದಂತಹ, ಈ ಸದ್ಯಕ್ಕೆ ಹಾಲಿ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಂತಹ ಅಶ್ರಫ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. TV9 ಜೊತೆ ಮಾತಾಡಲಿಕ್ಕೆ ಅಶ್ರಫ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಶ್ರಫ್ ಅವರು, ಈಗ ಸಾಮೂಹಿಕ ರಾಜೀನಾಮೆ ಪರ್ವ ಸ್ಟಾರ್ಟ್ ಆಗಿರುವಂಥದ್ದು, ನೀವು ಕೂಡ ಜಿಲ್ಲಾ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೀರಿ, ಏನು ಉದ್ದೇಶಕ್ಕೆ?
ನೋಡಿ, ಉದ್ದೇಶ ಏನಂತ ಹೇಳಿದರೆ, ಈ ನಮ್ಮ BJP ಸರ್ಕಾರ 5 ವರ್ಷ ಮೊದಲಿರುವ ಸಮಯದಲ್ಲಿ ಅವರು ಬಜರಂಗದಳಾಗಿ BJP ಆಗಲಿ ಯಾರ ಬೇಡದ ರೀತಿಯಲ್ಲಿ ನಮ್ಮ ಮುಸಲ್ಮಾನರು ನಿಂದನೆ ಮಾಡ್ತಾ ಇದ್ದರು. ಮತ್ತು ಆವಾಗಾಗ ನಮ್ಮನ್ನು ಇದು ಮಾಡೋದು. ಆಗ ನಾವೆಲ್ಲ ಸೇರಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ನಾವು ಆಯ್ಕೆ ಮಾಡಿದ್ದೆವು. ಯಾಕೆಂದರೆ ನಾವಂದರೆ ನಾವು ಯಾವ ಕಾಂಗ್ರೆಸ್ ಪಕ್ಷ, ನಮ್ಮ ಜನರು ಕಾಂಗ್ರೆಸ್ ಪಕ್ಷ ಆಯ್ಕೆ ಮಾಡಿ ಬಂದ ಮೇಲೆ ಏನಾದರೂ ಸರಿ ಆಗ್ಬೋದು ಅಂತ ಹೇಳಿಕೊಂಡು ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಪದೇ ಪದೇ ಈ ರೀತಿ ಅವರು ಹೇಳಿಕೆ ಕೊಡುವುದು, ಬೇಡದ ಮಾತಾಡೋದು, ಪ್ರಚೋದನ ಭಾಷಣ ಮಾಡೋದು, ಈ ರೀತಿ ಹಲ್ಲೆ ಈ ರೀತಿ ಆಗ್ತಾಯಿದೆ. ಅದನ್ನು ಕಡಿವಾಣ ಹಾಕಲಿಕ್ಕೆ ಇಷ್ಟು ತನಕ 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಆಗಲಿಲ್ಲ. ಆಗಿರುವಾಗ ಇತ್ತೀಚೆಗೆ ನಡೆದಂಥ ನಮ್ಮ ಅಶ್ರಫ್ ಅವ್ರದ್ದು ಕುಡುಪಲ್ಲಿ ಒಂದು ಕ್ರೂರವಾಗಿ ಹತ್ಯೆ ಆಯಿತು. ಯಾಕೆಂದರೆ ಸಾಮೂಹಿಕವಾಗಿ ಜನರು ಹಲ್ಲೆ ಮಾಡಿದರು, ತುಂಬ ಜನರು ಆಕ್ರೋಶ ಹಾಕಿಕೊಂಡರು. ಯಾಕೆಂದರೆ ಅವರೊಬ್ಬ ಕೇರಳದ ಒಬ್ಬ ಹುಡುಗ ಮಾನಸಿಕವಾಗಿ ಊರು ಬಿಟ್ಟು ಈ ಊರಿಗೆ ಬಂದು ಏನಾದರೂ ದುಡಿ ಕೆಲಸ ಮಾಡುವಂಥ, ತಿನ್ನುವಂಥ ಕೆಲಸ ಮಾಡುವ. ಆಗ ಅದೆಲ್ಲ ನಾವು ಎಷ್ಟು ಇದು ಮಾಡಿ ಜನರಿಗೆ ಯಾವುದೋ ತೊಂದರೆ ಆಗದ ರೀತಿಯಲ್ಲಿ ಅವರನ್ನು ಮರಣವನ್ನು ಇಟ್ಕೊಂಡು ಅವರ ಊರಿಗೆ ತಲುಪಿಸುವಂಥ ಕೆಲಸ, ಯಾಕೆಂದರೆ ಶಾಂತಿ ಬೇಕು ನಮಗೆ ಹೇಳ್ಕೊಂಡು. ಆಗಲೇ ನಾವೆಲ್ಲರೂ ಕೂಡ ಮುಸ್ಲಿಂ ಪಕ್ಷದ ಮುಸ್ಲಿಂ ಮುಖಂಡರು ಆಕ್ರೋಶಗೊಂಡಿದ್ದೇವೆ. ಆಗ ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ನಮ್ಮ ಗೃಹ ಮಂತ್ರಿಗಳು ಇಲ್ಲಿ ಆಗಮಿಸುವಾಗ ನಾವು ಆಕ್ರೋಶಗೊಂಡಿದ್ದೇವೆ. ಯಾಕಂದರೆ ನಾವು ಇಷ್ಟು ತನಕ ಯಾವ ಮುಖಂಡರು ಕೂಡ ನಾವು ಆ ರೀತಿ ಮಾತಾಡಲಿಲ್ಲ. ಯಾಕಂದರೆ ನಾವು ನಮ್ಮ ಒಂದು ಮುಖಂಡರು ನಾವು ಗೌರವವಾಗಿ ಮಾತಾಡುವಂಥ ಆ ದುಃಖದಿಂದ ನಾವು ಆ ರೀತಿ ಮಾತಾಡಿದೆ. ಆಗ ನಮ್ಮ ಗೃಹ ಮಂತ್ರಿಯವರು ನಮ್ಮ ಪೊಲೀಸ್ ಇಲಾಖೆ ಮಾತಾಡಿಕೊಂಡು ನಾವು ಅದನ್ನು ಸರಿಪಡಿಸಿ ಇನ್ನು ಮುಂದೆ ಆಗಲ್ಲ ಅಂತ ಹೇಳಿಕೊಂಡು ನಾವೊಂದು ಧೈರ್ಯದಿಂದಿದ್ದೇವೆ. ಈ ನಿರ್ಧಾರಕ್ಕೆ ಬಂದಿದೆ. ಪಕ್ಷದಲ್ಲಿ ಏನು ರಾಜೀನಾಮೆ ಕೊಡುವಂಥ ಸ್ಥಾನಮಾನದಲ್ಲಿದ್ದೇವೆ, ಎಲ್ಲರೂ ಕೂಡ ಪಕ್ಷ ರಾಜೀನಾಮೆ ಕೊಟ್ಟು ನಾವು ನೀಟ್ರಾಗಿ ನಿಂತು ಮುಂದೆ ಹೋರಾಟ ಮಾಡುವಣ ಅಂತ ಹೇಳಿ. ಯಾರು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇನ್ನು ಮುಂದೆ ಕಾಂಗ್ರೆಸ್ ಮುಖಂಡರಾಗಲಿ, ನಮ್ಮ ಎಲ್ಲ ಕೆಳಮಟ್ಟದ ಕಾರ್ಯಕರ್ತರಾಗಲಿ, ಪಕ್ಷದ ಕಾರ್ಯಕ್ರಮ ಆಗಲಿ ಮತ್ತು ವೇದಿಕೆಯಲ್ಲಿ ಯಾವ ಲೀಡ್ರು ಕೂಡ ಹೋಗಬಾರದೆಂಬ ನಾವು ನಿರ್ಧಾರವನ್ನು ಮಾಡಿದ್ವಿ.
ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು, ಅಂದರೆ ಇದು ವೈಯಕ್ತಿಕವಾಗಿ ಅಬ್ದುಲ್ ರೆಹಮಾನ್ ಕೊಲೆಯಾಗಿದೆ ಅಂತ ಹೇಳಿ. ಸೊ ಅದನ್ನು ನೀವು ಖಂಡಿಸಿದ್ರಿ. ಸೊ ಅಂದರೆ ಅದೇನು ಮಿಸ್ಕಮ್ಯುನಿಕೇಷನ್ ಆಯಿತಾ ಏನು ಅಂತ?
ಅದೇ ಹೇಳುವುದಲ್ಲ, ಅದು ಅವರಿಗೆ ಯಾರು ಹೇಳಿಕೆ ಕೊಟ್ಟಿದ್ದಾರೆ, ಯಾರು ಹೇಳಿದ್ದಾರೆ ವೈಯಕ್ತಿಕ ಅಂತ ಹೇಳಿ, ಅದು ನಮಗೆ ಬೇಕಲ್ಲ. ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀರಿ. ಈ ಮಂತ್ರಿಯವರು, ಅದೇ ಹೇಳುವುದಲ್ಲ, ಗೃಹ ಮಂತ್ರಿ ಆಗಲಿ, ಜಿಲ್ಲಾ ಮಂತ್ರಿ ಆಗಲಿ, ಯಾವುದು ಹೇಳಿಕೆ ಕೊಡುವಾಗ ಇಲ್ಲಿ ಪ್ರಮುಖ ನಾಯಕರಿಲ್ಲ, ಅವರನ್ನು ಸಂಪರ್ಕಿಸಿ ಮಾಡಿ ಏನಂತ ಕತೆ ಕೇಳಬೇಕು, ಏನಂತ ವಿಷಯ ಕೇಳಬೇಕು. ಅದರ ನಂತರ ಒಟ್ಟಾರೆ ಬಾಯಿ ಬಂದಾಗೆ ಅದು ವೈಯಕ್ತಿಕ ಅಂತ ಹೇಳಿಕೊಂಡು ಅದು ಸರಿಯಲ್ಲಲ್ಲ. ಅದು ನಾವು ತೀವ್ರವಾಗಿ ಅವರ ಮಾತಿಗೆ ಖಂಡನೆ ಮಾಡ್ತೇವೆ. ಆ ಮಾತನ್ನು ಅವರು ಹಿಂದೆ ಪಡಿಬೇಕು. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ಅವರು ಬರುವಾಗ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ನಾವು ಸ್ಥಾನಮಾನಕ್ಕೆ ರಾಜೀನಾಮೆ ಕೊಟ್ಟರು ಕೂಡ ನಾನು ಅವರನ್ನು ನಾವು ಕೇಳಲೇ ಕೇಳ್ತೀವಿ, ಗೌರವಕ್ಕೆ ನಾವು ಕೇಳ್ತೇವೆ ಅವರ ಹತ್ರ.
ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.